ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to the SP talks. ಇವಾಗ ಹಲಸಿನ ಸೀಸನ್ ಇರೋದ್ರಿಂದ ನಾನು ಹಲಸಿನ ಹಣ್ಣಿಂದ ಸ್ವೀಟ್ನ ಮಾಡ್ತಾಯಿದ್ದೀನಿ. ಅದಕ್ಕಾಗಿಯೇ ಬಿಡಿಸಿಟ್ಟಂಥ ಹಲಸಿನ ಹಣ್ಣು, ಒಂದು ಕಪ್ಪು ಬೆಲ್ಲ ಮತ್ತು ಕಾಲು ಕಪ್ಪಷ್ಟು ಕಾರ್ನ್ಫ್ಲವರು, ಏಲಕ್ಕಿ ಪೌಡ್ರು ಮತ್ತು ತುಪ್ಪನ ತಗೊಂಡಿದ್ದೀನಿ. ಬಿಡಿಸಿಟ್ಟಂಥ ಹಲಸಿನ ಹಣ್ಣಿನ ತೋಳೆನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಬಿ ಎತ್ತಿಟ್ಕೊತಾ ಇದ್ದೀನಿ. ರುಬ್ಬಿದಂಥ ಪೇಸ್ಟ್ ಹೀಗೆ ಕಾಣಿಸುತ್ತೆ. ರುಬ್ಬೆತ್ತಿಟ್ಕೊಂಡ ನಂತರ ಒಂದು ಬಾಣಲಿ ತೊಗೊಂಡು ಬಾಣಲಿಗೆ ಬೆಲ್ಲನ ಹಾಕಿ 2 ಸ್ಪೂನಷ್ಟು ನೀರನ್ನ ಹಾಕಿ ಬೆಲ್ಲನೆಲ್ಲ ಚೆನ್ನಾಗಿ ಕರಗಿಸ್ಕೊಬೇಕು. ಬೆಲ್ಲದ ತುಂಬ ಪಾಕ ಏನು ಬೇಕಾಗಲ್ಲ. ಬೆಲ್ಲ ಕರಗಿ ಲೈಟಾಗಿ ಒಂದು ಪಾಕ ತೊಗೊಂಡ್ರೆ ಸಾಕು. ಪಾಕನ ತಗೊಂಡಿದ ನಂತರ ರುಬ್ಬಿಟ್ಟಂಥ ಹಲಸಿನ ಹಣ್ಣಿನ ಪೇಸ್ಟನ್ನು ಸಹ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಮತ್ತು ಹಲಸಿನ ಹಣ್ಣಿನ ಪೇಸ್ಟು ಎರಡೂ ಸಹ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕೈ ಆಡಿಸ್ಬೇಕು, ಒಂದು ಗಂಟಿಲ್ದ ರೀತಿ. ಅದೇ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ, ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಎಲ್ಲೋಯಿಶ್ ತಿರುಗ್ತಾ ಹೋಗುತ್ತೆ. ಅದಾದಮೇಲೆ ಕಾರ್ನ್ಫ್ಲವರ್ನ 2 ಸ್ಪೂನ್ ತೊಗೊಂಡು ಸ್ವಲ್ಪ ನೀರು ಹಾಕಿ ಒಂದು ಗಂಟಿಲ್ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ ನಂತರ ರೆಡಿ ಆಗ್ತಾ ಇರೋಂತಹ ಸ್ವೀಟ್ಗೆ ಹಾಕಿದ ನಂತರ ಒಂದು ಸೆಕೆಂಡು ಕೈ ಬಿಡದೆ ಚೆನ್ನಾಗಿ ಕಾರ್ನ್ಫ್ಲವರ್ನ ಕೈ ಆಡಿಸ್ಬೇಕು. ಇಲ್ಲಾಂದರೆ ಕಾರ್ನ್ಫ್ಲವರ್ ಹಾಕಿದ ತಕ್ಷಣ ಗಟ್ಟಿ ಆಗುತ್ತೆ, ಗಂಟು ಗಂಟಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಕೈ ಬಿಡದೆ ನಾವು ಕೈ ಆಡಿಸ್ತಾನೆ ಇರಬೇಕು ಅದನ್ನು. ಅದಾದ ನಂತರ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ ನಂತರ ಅದು ತಳನ ಬಿಡುತ್ತೆ. ಚೆನ್ನಾಗಿ ಬೆಂದ ನಂತರ ಅದೇ ತಾನಾಗೆ ತಾನೇ ತಳ ಬಿಡುತ್ತೆ. ಅಲ್ಲಿವರೆಗೂ ತಿರುಗಿಸ್ತಾನೆ ಹೋಗಬೇಕು. ಈ ಥರ ತಳ ಬಿಡುತ್ತೆ. ಲಾಸ್ಟಲ್ಲಿ ಏಲಕ್ಕಿ ಪೌಡ್ರು ಮತ್ತು ಗೋಡಂಬಿನ ಹಾಕ್ಕೊಂಡಿದ್ದೀನಿ ನಾನು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೆಲ್ಲ ಆದ ನಂತರ ಒಂದು ಪ್ಲೇಟ್ನ ತೊಗೊಂಡು ಪ್ಲೇಟಾಗೆ ತುಪ್ಪನ ಹಾಕಿ ಚೆನ್ನಾಗಿ ಸರ್ಕೊಂಡ್ಮೇಲೆ ರೆಡಿಯಾದಂತಹ ಸ್ವೀಟ್ನ ಹಾಕಿ 2 ಅವರ್ ಬಿಟ್ಟು ಇದನ್ನು ಅದಾದಮೇಲೆ ಕಟ್ ಮಾಡೋಣ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಸೀಸನ್ ಇರುವಾಗಲೇ ಟ್ರೈ ಮಾಡಿ. ಈ ರೀತಿ ಕಟ್ ಮಾಡೋಣ. ನಿಮ್ಗೆ ಯಾವ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಅದು ತುಂಬ ಹಣ್ಣಾಗಿದ್ರೆ ಇನ್ನೂ ಸ್ವೀಟ್ ಚೆನ್ನಾಗಿರುತ್ತೆ. ಈ ರೀತಿ ಕಾಣ್ತಾ ಇದೆ. Thank you for watching my video.